ನಮಸ್ತೆ. ಇಲ್ಲಿ ಮೂರು ಗ್ರೂಪ್ ಇಟ್ಟಿದ್ದೀನಿ, ಮೂರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ. ಸೊ ನಿಮ್ಮ ಡಿವೈನ್ timing ಯಾವಾಗ ಬರುತ್ತೆ ಅಂತ ನೋಡೋಣ. It's a general reading, take what resonate with you, leave the rest behind. ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ಎಸ್, ಅಕ್ಟೋಬರ್ 13ನೇ ತಾರೀಕಿಂದ ಅಕ್ಟೋಬರ್ 22ನೇ ತಾರೀಕೊಳಗೆ ಆಗತ್ತೆ. ಇನ್ನು ಕೆಲವ್ರದ್ದು ಮಾರ್ಚ್ 11ನೇ ತಾರೀಕಿಂದ ಮಾರ್ಚ್ 20ನೇ ತಾರೀಕೊಳಗೆ ಆಗತ್ತೆ. ಇನ್ನು ಕೆಲವ್ರದ್ದು 4 ದಿವಸದಿಂದ 10 ತಿಂಗಳೊಳಗೆ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಇಲ್ಲೆಲ್ಲ ಅವಶ್ಯಕತೆಗಳು ಮತ್ತು ಬೇರೆ ಬೇರೆ ಏಜವ್ರು ನೋಡೋದ್ರಿಂದ ಬೇರೆ ಬೇರೆ ವೇರಿಯೇಷನಲ್ಲಿ ಇದೆ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ಸಿಕ್ಸ್ ಆಫ್ ಸೋರ್ಡ್ಸ್ ಇದೆ. So yes, six of swords ಅಂದರೆ ಜನವರಿ ಫೆಬ್ರವರಿಲೇ ಆಗೋಗ್ಬೇಕಾಗಿತ್ತು. ನೆಕ್ಸ್ಟ್ ಇಯರ್ ಜನವರಿ ಫೆಬ್ರವರಿ ಒಳಗೆ ಆಗತ್ತೆ. ಇಲ್ಲಾಂದರೆ ಇನ್ನು ಕೆಲವ್ರಿಗೆ ಇನ್ನು 6 ದಿವಸದೊಳಗೆ ಆಗತ್ತೆ ಅನ್ನುವಂಥದ್ದು ಇದೆ. ಕೆಲವರಿಗೆ 4 ವಾರಗಳಲ್ಲಿ ಆಗತ್ತೆ, ಏಪ್ರಿಲ್ 11ರಿಂದ 20 ತಾರೀಕೊಳಗೆ ಆಗತ್ತೆ. ಕೆಲವ್ರಿಗೆ ಇನ್ನೊಂದು 3 ವರ್ಷ ಬೇಕಾಗತ್ತೆ. ಕೆಲವ್ರಿಗೆ ಡಿಸೆಂಬರ್ 31ರಿಂದ ಜನವರಿ 9ರೊಳಗೆ ಆಗತ್ತೆ. ಒಳ್ಳೆಯದಾಗಲಿ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ನವಂಬರ್ ಮಂತಲ್ಲಿ, ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ ಮಂತಲ್ಲಿ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಜೂನ್ ಜುಲೈಯಲ್ಲಿ ಆಗುವಂಥ ಸಾಧ್ಯತೆ ಇದೆ. ಕೆಲವ್ರಿಗೆ ಇನ್ನೊಂದು ವಾರದಿಂದ ನವಂಬರ್ ಡಿಸೆಂಬರ್ ಒಳಗೆ ಆಗುವಂಥ ಸಾಧ್ಯತೆ ಇದೆ. ಇಲ್ಲಿ ಇಂಪಾರ್ಟೆಂಟ್ ನೋಟ್ ಒಂದು ನೀವು ನೋಡಬೇಕು. ಏನು ಅಂದರೆ, ನಿಮ್ಮ ಜೀವನದಲ್ಲಿ ಏನು ಸಮಸ್ಯೆ ಇದೆ, ನಿಮ್ಮ ಎಕ್ಸ್ ಇರಬಹುದು, ನಿಮ್ಮ ಕರೆಂಟ್ ಲೈಫಲ್ಲಿ ಏನೇ ಸಮಸ್ಯೆ ಇರ್ಬೋದು, ನಿಮ್ಮ ಜೀವನನ ಆ ದೇವರು ಮುನ್ನಡೆಸ್ತಾ ಇದ್ದಾರೆ. ಆ ದೇವರು ನಿಮಗೆ ನ್ಯಾಯ ಕೊಡಿಸ್ಬೇಕು ಅಂತ ನಿರ್ಧಾರ ತಗೊಂಡಿದ್ದಾರೆ. ಹಾಗಾಗಿ ಈಗ ನಿಮ್ಮ ಜೀವನಕ್ಕೆ ನ್ಯಾಯ ಸಿಗುತ್ತೆ. ಒಂದು ವಾರದಲ್ಲೋ ಸಿಗುತ್ತೋ, ಒಂದೇ ಕ್ಷಣದಲ್ಲಿ ಸಿಗುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಹಂಸ ಕ್ಷೀರ ನ್ಯಾಯ ಅನ್ನುವಂಥ ರೀತಿಲಿ ನ್ಯಾಯಕ್ಕೆ ನ್ಯಾಯ ಸಿಗುತ್ತೆ. ಒಳ್ಳೆಯದಾಗಲಿ. ಇಷ್ಟ ಆದರೆ Vaagdevi Kannada ಚಾನಲ್ನ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. Take care.